ಬೆಳಗಾವಿಯಲ್ಲಿ ನಕಲಿ ಚೈನ್ ಲಿಂಕ್ ಹಾವಳಿ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಿದೆ. ಅದರಲ್ಲೂ ಕೂಡ ನಿರುದ್ಯೋಗಿಗಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ತರಬೇತಿ, ಕೆಲಸ ನೀಡುವ ಹೆಸರಲ್ಲಿ ಸುಲಿಗೆಯ ಆರೋಪ ಕೇಳಿ ಬರ್ತಾ ಇದೆ ಬೆಳಗಾವಿಯಲ್ಲಿ. C L Y Fashion Marketing Private Limited ಇನ್ನು ಚೇಂಜ್ ಯುವರ್ ಲೈಫ್ ತರಬೇತಿ ಹೆಸರಲ್ಲಿ ಕಳ್ಳಾಟಗಳನ್ನ ಆಡ್ತಿದ್ದಾರೆ. ಕೆಲಸಕ್ಕಾಗಿ ತರಬೇತಿ ಕೊಡ್ತೇವೆ ಅಂತ ಕಂಪನಿ ಹೇಳಿ ಮೋಸ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಕೆಲಸ ಬೇಕಾದ್ರೆ ನಲವತ್ತೇಳು ಸಾವಿರದ ಐನೂರು ರೂಪಾಯಿಯನ್ನ ಕೊಡಬೇಕು. ಅದಾದ ಮೇಲೆ ಈ ಚೈನ್ ಲಿಂಕಿನ ಸುಳಿಯಲ್ಲಿ ಕೆಲಸ ಬೇಕೆನ್ನುವಂತ ಆಸೆ ಇರುತ್ತೆ, ಪಾಪ ಕೆಲಸ ಸಿಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಮುಂದಾಗ್ತಾರೆ. ನಿರುದ್ಯೋಗಿ ಯುವಕ ಯುವತಿಯರನ್ನೇ ಟಾರ್ಗೆಟ್ ಮಾಡಿ ಬೆಳಗಾವಿಯಲ್ಲಿ ಇಂಥದ್ದೊಂದು ಕೆಲಸ ಆಗ್ತಿರೋದು.
ಆ, ಬೆಳಗಾವಿಯಲ್ಲಿ ಸಿವಾಯಲ್ ಆಫೀಸ್ ಅಂತ ಹೇಳಿ ಒಂದ್ ಕರೆ ಮಾಡಿದ್ರು. ಆನ್ಲೈನ್ ವರ್ಕ್ ಐತೆ ಅಂತ ಹೇಳಿ ನಾಲ್ಕು ದಿನ ಟ್ರೈನಿಂಗ್ ತಗೊಂಡು ಐದನೇ ದಿನ ಇಂಟರ್ವ್ಯೂ ತಗೊಂಡ್ರು. ಆನ್ಲೈನ್ ವರ್ಕ್ದಲ್ಲಿ ಪಾಸ್ ಆದ್ರೆ ಅಷ್ಟ ಅಮೌಂಟ್ ತುಂಬುದೈತೆ ಅಂತ ಹೇಳಿ ನಲ್ವತ್ತೇಳು ಸಾವಿರದ ಐದ್ನೂರು ರೂಪಾಯಿ ಅಮೌಂಟ್ ತುಂಬಿಸ್ಕೊಂಡು ಮೂರ್ ತಿಂಗಳು ಕೆಲಸ ಮಾಡಿಸ್ಕೊಂಡ್ರು. ಅಲ್ಲೇ ಆನ್ಲೈನ್ ವರ್ಕ್ ಅದು ಯಾವುದೇ ರೀತಿ ಇರಾಕಿಲ್ಲ. ಮತ್ತ ಬೇರೆದವ್ರನ್ನ ಒಂದ್ ನಾಲ್ಕೈದು ಜನ ಕರ್ಕೊಂಡ್ ಬಂದ್ ಸೇರಿಸ್ಬೇಕಂತ ಹೇಳಿದ್ರು. ಸೇರಿಸ್ಕೊಂಡು ಪೇಮೆಂಟ್ ಹಾಕ್ತೀನಿ ಅಂತ ಹದಿನೆಂಟು ಸಾವಿರ ಹದಿನೈದು ಸಾವಿರ ಪೇಮೆಂಟ್ ಹಾಕ್ತೇನೆ ಅಂತ ಹೇಳಿ ಒಂದ್ ರೂಪಾಯಿನೂ ಪೇಮೆಂಟ್ ಹಾಕಿಲ್ಲ. ಮೂರ್ ತಿಂಗಳ ಅಲ್ಲಿ ಕೆಲಸ ಮಾಡಿ ನಲ್ವತ್ತೇಳು ಸಾವಿರದ ಐದ್ನೂರು ರೂಪಾಯಿ ತುಂಬಿ ಒಂದ್ ರೂಪಾಯಿನೂ ನಮಗ್ ಕೊಟ್ಟಿಲ್ಲ. ಆ, ಬೆಳಗಾವಿಯಲ್ಲಿ ಸಿವಾಯಲ್ ಆಫೀಸ್ ಅಂತ ಹೇಳಿ ಒಂದ್.
ಅಂತ ಹೇಳಿ ಕರಿ ಕಳಿಸ್ಕೊಂಡ್ರಿ. ಮತ್ತ್ ರೀ ಸ್ಟಾರ್ಟಿಂಗ್ ಹದಿನೈದು ಸಾವಿರ ಕೊಡ್ತಾವು, ಇಬ್ಬರನ್ನ ಹಾಕ್ರೆ ಮೂವತ್ತು ಸಾವಿರ ಕೊಡ್ತೇವಿ, ಹಂಗ ಹೋಗ್ತೀವಿ ಮ್ಯಾಗೆ ನೀವು ಮಂದಿ ಹೆಂಗ್ ಹಾಕ್ತಾರ ಹಂಗ ಹೆಚ್ಚಾಕತಿ, ಎಪ್ಪತ್ತು ಸಾವಿರ ಮಟ ಪಗಾರ ಆಕತಿ ಅನ್ನೋದಕ್ಕಾಗಿ ರೀ ಉದ್ದೇಶದಿಂದ ರೀ ನಾವು ರೀ ಸಂಘನ್ಯಾಗ ಸಾಲ ತೆಗೆದು ಕೊಟ್ಟಿದ್ದೇವ್ರಿ. ಮತ್ತ್ ರೀ ಈಗೇನು ಪಗಾರು ಇಲ್ಲ, ಏನೂ ಇಲ್ರಿ. ಇಬ್ಬರನ್ನ ಹಾಕಿರು ರೀ. ಮತ್ತ್ ರೀ ನಮ್ಮ ರೊಕ್ಕ ನಮಗೆ ಹೊಳ್ಳಿ ಕೊಡಾಕ್ ಹಚ್ರಿ. ಇದ್ರಕ ಕಂಪ್ನಿಯಾರ ಬಂದ್ ಮಾಡಾಕ್ ಹಚ್ರಿ.
ಏ ನಿಮ್ಮ ಮಗಳು ವರ್ಕ್ ಮಾಡ್ತಾಳೇನ್ರಿ ಅಲ್ಲಿ?
ಹ್ಞೂ, ನಮ್ಮ ಮಗಳು ವರ್ಕ್ ಮಾಡ್ತಾಳ್ರಿ. ಮೂರು ತಿಂಗಳ ವರ್ಕ್ ಮಾಡಿಲ್ರಿ, ಪಗಾರು ಇಲ್ರಿ, ಏನೂ ಇಲ್ರಿ. ಅದಕ್ಕೆ ನಮ್ಮ ರೊಕ್ಕಾರ ನಮಗೆ ಹೊಳ್ಳಿ ಕೊಡ್ತಾರ ಅನ್ನೋ ಉದ್ದೇಶಕ್ಕಾಗಿ ರೀ ನಾವು.